ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಊಟ ಮಾಡಿಲ್ಲ ಅನಿಸುತ್ತೆ. ಓಕೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಮುನೀಶ್ ಸರ್ ಅವರೇ ಹಾಗೂ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಳಿದಂಥ ಎಲ್ಲ ನಾಯಕರೇ, ಪುಟಾಣಿ ಮಕ್ಕಳೇ ಹಾಗೂ ಶಿಕ್ಷಕರೇ, ಪತ್ರಕರ್ತರೇ, ಈಗ ನಾವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಇಡೀ ಗುಡುಪಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಶಾಲಾ ಮಕ್ಕಳು ಇಲ್ಲಿಗೆ ಬಂದಿದ್ದೀವಿ. ಆದರೆ ಈ ಸಂತೋಷ ಅನ್ನೋದು ಸದಾ ನಮ್ಮಲ್ಲಿ ಹಾಗೇ ಇರಬೇಕು ಅನ್ನುವಂಥದ್ದಾದರೆ ಏನು ಬೇಕು ನಮಗೆಲ್ರಿಗೂ? ನಾವೆಲ್ಲರೂ ಶ್ರಮ ಪಡೋದು ಯಾವುದಕ್ಕಾಗಿ? ಶಿಕ್ಷಣ. ಅದ್ರ ಜೊತೆಗೆ ಒಂದೇನು ಅಂದರೆ ಗೇಣು ಹೊಟ್ಟೆ ಗೇಣು ಬಟ್ಟೆ. ಈ ಹೊಟ್ಟೆ ತುಂಬ ಊಟ ಬೇಕು, ಮೈ ತುಂಬ ಬಟ್ಟೆ ಬೇಕು. ಆ ಒಂದು ಕೆಲಸವನ್ನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀಯುತ ಮುನೀಶ್ ಸರ್ ಅವರು ತಮಗೆ ಒದಗಿಸ್ಕೊಟ್ಟಿದ್ದಾರೆ. ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮಗೆ ಎಲ್ರಿಗೂ ಕೂಡ ಶಿಕ್ಷಣ ಕೊಡ್ತಿದೆ ಸರ್ಕಾರ, ಮಧ್ಯಾಹ್ನ ಊಟ ಕೊಡ್ತಿದೆ. ಆದರೆ ಸಮಯಕ್ಕೆ ನಮಗೆ ಎಲ್ಲರೂ ಕೂಡ ಶಿಕ್ಷಣ ಕೊಡುವಂಥದ್ರೆ ಮುಖ್ಯ ಪಾತ್ರಧಾರಿಗಳು ಯಾರಾಗಿರ್ತಾರೆ? ಶಿಕ್ಷಕರು. ಆ ಶಿಕ್ಷಕರು ಎಷ್ಟು ಶ್ರಮ ಪಟ್ಟು ನಿಮಗೆ ಅಕ್ಷರಾಭ್ಯಾಸವನ್ನು ಕಲಿಸ್ತಾರೋ, ತಾವು ನಾಳೆ ಬೆಳಗ್ಗೆ ಏನಾಗ್ತೀರಿ ಅಂತಂದರೆ ಒಂದು ಶಿಕ್ಷಕರು ಆಗ್ತೀರಿ, ಪೊಲೀಸ್ ಅಧಿಕಾರಿಗಳಾಗ್ತೀರಿ, I A S, K A S, K P S C, police ಎಲ್ಲರೂ ಆಗ್ತೀರಿ. ಆದರೆ ಆ ಶಿಕ್ಷಣವನ್ನು ಕೊಡುವಂಥ ಗುಣ ಮಟ್ಟದ ಶಿಕ್ಷಣ ಕೊಡುವಂಥ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂತಂದರೆ ಶಿಕ್ಷಕರದಾಗಿರುತ್ತೆ. ಇವತ್ತು ಆ ಶಿಕ್ಷಕರು ಖಾಸಗಿ ಶಾಲೆಗಳಲ್ಲಿ ಹೋಗ್ತಕ್ಕಂಥ ಶಿಕ್ಷಕರು ಎಕ್ಸಾಮ್ಸ್ ಯಾವುದೇ ಸರ್ಕಾರದಲ್ಲಿ ಕೆಲವೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಏನು ಮಾಡ್ತಾರೋ ಆ ಪರೀಕ್ಷೆಗಳನ್ನು ಬರೆದು ಅದರಲ್ಲಿ ಅವರು ಉತ್ತೀರ್ಣರಾಗೋದಿಲ್ಲ, ಅಂಥವ್ರು ಖಾಸಗಿ ಶಾಲೆಗೆ ಹೋಗೋದು. ಆದರೆ ಇಲ್ಲಿ ಗುಣಮಟ್ಟದ ಶಿಕ್ಷಣ ಪಡೆದು ಉತ್ತೀರ್ಣರಾಗಿ ಬಂದಿರತಕ್ಕಂಥ ಶಿಕ್ಷಕರು ಸರ್ಕಾರಿ ಹುದ್ದೆಗೆ ಬರುವಂಥದ್ದು. ಆದರೆ ಆ ಸರ್ಕಾರಿ ಹುದ್ದೆಗೆ ಬಂದ ಮೇಲೆ ಶಿಕ್ಷಕರು ನಮ್ಮ ಪಾತ್ರವನ್ನು ಏನು ಅನ್ನುವಂಥದ್ದನ್ನು ಸ್ವಲ್ಪ ಜವಾಬ್ದಾರಿ ತಗೊಂಡು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಬಿಟ್ರೆ ಈ ಸಮಾಜದಲ್ಲಿ ಇವತ್ತು ನಮ್ಮ ಅಂಬೇಡ್ಕರ್ ಅವರು ಏನು ಕನಸು ಕಂಡಿದ್ರು, ಮೊದಲನೇದಾಗಿ ಏನು ಬೇಕು ನಮ್ಗೆಲ್ರಿಗೂ? ಶಿಕ್ಷಣ ಬೇಕು. ಎರಡನೇದಾಗಿ ಏನಾಗಬೇಕು ನಾವೆಲ್ರೂ? ಸಂಘಟನೆ ಆಗಬೇಕು. ಆಮೇಲೆ ಏನು ಮಾಡಬೇಕು? ನಮಗೇನು ಬೇಕು ಅನ್ನೋದನ್ನು ಹೋರಾಟ ಮಾಡಬೇಕು. ಈ ಒಂದನ್ನು ಅಳವಡಿಸ್ಕೊಂಡಿದ್ದೀವಿ ಅಂತಂದರೆ ಯಾವತ್ತಿಗೂ ಕೂಡ ನಾವು ಸಾರ್ಥಕರಾಗ್ತೀವಿ. ಇವತ್ತು ನಾನು ಈ ವೇದಿಕೆ ಮುಖಾಂತರ ಶಿಕ್ಷಕರಲ್ಲಿ ಮನವಿ ಮಾಡುವಂಥದ್ದೇನು ಅಂತಂದರೆ, ನಮಗೆ ಒಂದು ಮಾತು ಹೇಳ್ತಾರೆ ಎಲ್ಲಿ ಹೋದರೂ ಕೂಡ, ಸರ್ಕಾರಿ ಕೆಲಸ ದೇವರ ಕೆಲಸ. ಆದರೆ ಆ ದೇವರ ಕೆಲಸಕ್ಕೆ ನಾವು ಮೋಸ ಮಾಡಬಾರ್ದು ಅನ್ನುವಂಥದ್ದನ್ನು ಎಲ್ಲ ಅಧಿಕಾರಿ ವರ್ಗದಲ್ಲೂ ಕೂಡ ನಾನು ನಾನು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕಾರಣ ಯಾಕೆ ಅಂತಂದರೆ ಇವತ್ತು ಎಷ್ಟೋ ಜನ ವಿದ್ಯಾಭ್ಯಾಸ ಮಾಡ್ಕೊಂಡು ಉದ್ಯೋಗಗಳಿಲ್ಲದೆ ಎಷ್ಟೋ ಶ್ರಮ ಪಡ್ತಕ್ಕಂಥವ್ರಿದ್ದಾರೆ. ಆದರೆ ನಮಗಿರ್ತಕ್ಕಂಥ ಉದ್ಯೋಗವನ್ನು ದುರ್ಬಳಕೆ ಮಾಡ್ಕೊಳ್ಳೋವಂಥದ್ದು ಬೇಡ ಅನ್ನುವಂಥದ್ದನ್ನು ಈ ಸಮಯದಲ್ಲಿ ನಾನು ಈ ವೇದಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಯಾರೇ ನನ್ನನ್ನು ಬೈಕೊಂಡ್ರೂ ಕೂಡ ಸಮಸ್ಯೆ ಇಲ್ಲ. ಕಾರಣ ಯಾಕೆ ಅಂತಂದರೆ ಇವತ್ತು ಆ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು, ಆ ಮಕ್ಕಳ ಶಿಕ್ಷಣವನ್ನು ನೋಡ್ತಾ ಇದ್ದಾಗ, ನಾನು ಮೊನ್ನೆ ಎಲ್ಲೋ ಒಂದು ಶಾಲೆಗೆ ಹೋಗಿದ್ದೆ, ಇರೋದು ಹತ್ತೇ ಮಕ್ಕಳು ಸರ್. ಹತ್ತು ಮಕ್ಕಳಿಗೂ ನಾವೆಲ್ಲ ವ್ಯವಸ್ಥೆ ಮಾಡಿ ಆ ಮಕ್ಕಳನ್ನು ಕರೆದು ಕನ್ನಡದಲ್ಲಿ ವರ್ಣಮಾಲೆ ಬರ್ಸಿದ್ರೆ ಬರ್ಸೋಕ್ಕಾಗಿಲ್ಲ. ಅಲ್ಲಿಗೆ ಆ ಶಿಕ್ಷಕರ ಪಾತ್ರ ಏನು ಅನ್ನುವಂಥದ್ದನ್ನು ನಾನು ನೋವಿಂದ ಹೇಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಆದರೆ ನಮ್ಮ ಗುಡುಪಲ್ಲಿ ಪಂಚಾಯಿತಿಯಲ್ಲಿ ಆ ಥರ ಇಲ್ಲ. ಕಾರಣ ಯಾಕೆ ಅಂತಂದರೆ ನಾನು ಆಗಲೇ ಮೊದಲು ಒಂದು ಸಾರಿ ಒಂದು ರೌಂಡು ಎಲ್ಲ ಶಾಲೆಗಳಿಗೂ ಹೋಗಿ ಬಂದಿದ್ದೀನಿ. ಆದರೆ ಇಲ್ಲಿ ಇನ್ನಷ್ಟು ಚೆನ್ನಾಗಿ ಬೇಸ್ ಹಾಕ್ಬೇಕಾಗಿತ್ತು. ನಾನು ಒಂದು ಮೂರು ನಾಲ್ಕು ಶಾಲೆ ನೋಡಿದ್ರೆ ಬರೀ ನಾಲ್ಕು ಮಕ್ಕಳು ಐದು ಮಕ್ಕಳು ಇದ್ದಾರೆ ಆ ಶಾಲೆಗಳಲ್ಲಿ. ಅಂಥ ಮಕ್ಕಳನ್ನು ನಾವು ಒಬ್ಬೊಬ್ಬ ಶಿಕ್ಷಕರಾದರೆ ಎಷ್ಟು ಚೆನ್ನಾಗಿ ತಿದ್ದಬೋದು, ಅಂಥವರನ್ನು ತಿದ್ದುವಂಥ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ನಾನು ಈ ವೇದಿಕೆ ಮುಖಾಂತರ ತಿಳಿಸ್ತಾ, ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟು ಕರ್ನಾಟಕ ರಾಜ್ಯದ ಐದು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದೆ. ಬರೀ ನಮ್ಮ ಕೋಲಾರ ಜಿಲ್ಲೆ ಒಂದೇ ಅಲ್ಲ, ಕರ್ನಾಟಕ ರಾಜ್ಯದ ಐದು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮ ಟ್ರಸ್ಟ್ನ ಮೂಲ ಉದ್ದೇಶನೇ ಏನು ಅಂತಂದರೆ, ಮೊದಲನೇದಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣ ಸಿಗಬೇಕು, ಸರ್ಕಾರಿ ಶಾಲಾ ಕಟ್ಟಡಗಳು ಏನಿದಾವೋ ಅವುಗಳು ಅಪ್ಗ್ರೇಡ್ ಆಗಬೇಕು, ಸುಣ್ಣ ಬಣ್ಣ ಹೊಡಿಬೇಕು. ಈ ಒಂದು ಉದ್ದೇಶದಲ್ಲಿ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕೆಲಸ ಮಾಡ್ತಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ನಿರಾಶ್ರಿತರು ಏನು ಅಂತಂದರೆ ಸರ್ಕಾರದಲ್ಲಿ ಪಂಚಾಯಿತಿ ಮುಖಾಂತರ ಮನೆಗಳನ್ನು ಒದಗಿಸುವಂಥದ್ದಿದೆ. ಆದರೆ ಕೆಲವೊಂದು ತಾಂತ್ರಿಕ ದೋಷಗಳಿರ್ತವೆ. ಅವ್ರಿಗೇನು ಆಧಾರ್ ಕಾರ್ಡ್ ಇರಲ್ಲ, ಆಧಾರ್ ಕಾರ್ಡ್ ಇದ್ರೂ ಕೂಡ ತಂಬ್ ಇಂಪ್ರೆಸ್ಟ್ ಬರಲ್ಲ ಕೆಲವ್ರಿಗೆ. ಅವ್ರು ಅಂಥ ಸಮಸ್ಯೆಗಳು ಎಲ್ಲಿರ್ತದೋ ಅಂಥವ್ರಿಗೆ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನಮ್ಗೆ ಮುಳಬಾಗಿಲು ತಾಲೂಕಲ್ಲೇ ಕೋಲಾರ ಜಿಲ್ಲೆಯಲ್ಲಿ ಇದುವರೆಗೂ ಒಂಬತ್ತು ಮನೆಗಳನ್ನು ಕಟ್ಸ್ಕೊಟ್ಟಿದೆ. ಕರ್ನಾಟಕ ಇದುವರೆಗೂ ಕೂಡ ಹದಿಮೂರು ಮನೆಗಳನ್ನು ಕಟ್ಟಿಸ್ಕೊಟ್ಟಿದೆ. ಅದೇ ರೀತಿಯಲ್ಲಿ ಇನ್ನೂ ಹತ್ತು ಹಲವಾರು ಏನು ಅಂತಂದರೆ ಶಿಕ್ಷಣದಲ್ಲಿ ಯಾರು ಬಡ ಮಕ್ಕಳಿದ್ದು ಉತ್ತಮವಾದಂಥ ಶಿಕ್ಷಣ ಮಾಡ್ತಾ ಇದ್ದು ಹೈಯರ್ ಎಜುಕೇಷನ್ಗೆ ಹೋಗ್ತಕ್ಕಂಥ ಮಕ್ಕಳಿದ್ರೆ ಅಂಥ ಮಕ್ಕಳ ಒಂದು ಶಿಕ್ಷಣಕ್ಕೆ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಾಡ್ತಾ ಇದೆ. ಇವತ್ತು ಇನ್ನೂ ಒಂದು ವಿಚಾರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟಲ್ಲಿ ಬೆಂಗಳೂರಿನಲ್ಲಿ ಎರಡು ಕಡೆ ತಂದೆ ತಾಯಿ ಇಲ್ಲದೇ ಇರ್ತಕ್ಕಂಥ ಮಕ್ಕಳು ಮತ್ತು ವಿಶೇಷ ಚೇತನರ ಮಕ್ಕಳು ಒಟ್ಟು ನೂರೈವತ್ತು ಮಕ್ಕಳು ಶಾಲೆಗೆ ಶಾಲೆಯನ್ನು ವಸತಿ ಶಾಲೆಯನ್ನು ನೀಡ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮಾಡ್ತದೆ. ಇದು ಯಾಕೆ ನಾನು ತಮ್ಗೆ ಹೇಳ್ತಿದ್ದೀನಿ ಅಂತಂದರೆ, ಕೊಡೋ ಅಂಥವ್ರು ಯಾರೇ ಆಗಲಿ ಕೊಡೋ ಮನಸ್ಸಿರ್ತದೆ, ಆದರೆ ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದು ಇದೆಯಲ್ಲ, ಆ ಕಾರ್ಯರೂಪಕ್ಕೆ ನೇರವಾಗಿ ತಂದಾಗ ಮಾತ್ರನೇ ಕೊಡೋರು ನಮ್ಗೆ ಯಾವಾಗಲೂ ಕೊಡೋ ಅಂಥದ್ದು. ಈಗ ನಾವು ಇಲ್ಲೆಲ್ಲರೂ ಸೇರಿದ್ದೀವಿ ಯಾಕೆ ಅಂತಂದರೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಮುನೀಶ್ ಸರ್ ಅವ್ರಿಗೆ ನಾವು ಮನವಿ ಮಾಡಿದ ತಕ್ಷಣ ಆ ಮಕ್ಕಳಿಗೆ ನೀಡಿದೆ ಅನ್ನೋ ಹೇಳಿದ ತಕ್ಷಣ ಕಳಿಸಿ ಕೊಟ್ಬಿಡ್ತೀವಿ. ಕಳಿಸಿದ್ದಾದ್ಮೇಲೆ ಆ ಮಗುವಿಗೆ ಅದು ತಲುಪಲಿಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆ ಅವ್ರು ಎಲ್ಲಿ ಕೊಡೋಕ್ಕಾಗುತ್ತೆ?
ಆಗಲ್ಲ. ಈಗ ನಾವು ನೇರವಾಗಿ ಮಗುಗೆ ತಲುಪ್ತಾ ಇರುವಂಥದ್ರಿಂದ ಅವ್ರು ಇನ್ನಷ್ಟು ಕೊಡೋಲಿಕ್ಕೂ ಅನುಕೂಲ ಆಗುತ್ತೆ. ನಮ್ಮ ಟ್ರಸ್ಟ್ ಕಡೆಯಿಂದ ಬೇರೆ ಬೇರೆ ರೀತಿಯ ಸಹಾಯ ಮಾಡುವಂಥ ವ್ಯ- ಒಂದು ವ್ಯವಸ್ಥೆ ಇದೆ. ಇಷ್ಟನ್ನು ನಾನು ಹೇಳ್ತಾ ಇವತ್ತು ನಮ್ಮ ಈ ವೇದಿಕೆಯಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಒಂದು ಮಾತನ್ನು ಮುಗಿಸ್ತೀನಿ.